ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಸಮಸ್ತ ಕನ್ನಡ ನಾಡಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡಿ, ಬೆಳಗ್ಗೆನೇ ಎದ್ದು ಎಲ್ಲ ರಂಗೋಲೆಲ್ಲ ಹಾಕಿ ಪೂಜೆಗೆ ರೆಡಿ ಮಾಡೋಣ ಅಂತ ಬೆಳಗ್ಗೆನೇ ಎಲ್ಲ ಎದ್ದು ಮಾಡ್ತಾಯಿದ್ದೀವಿ. ಚೆನ್ನಾಗಿದೆಯಾ ರಂಗೋಲಿ? ಕಮೆಂಟ್ ಹಾಕಿ. ಶುಭಾಶಯಗಳು. ಒಳಗಡೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಟೈಮ್ ಬಂದು 4:45 ಆಗಿದೆ. ಆಚೆದೆಲ್ಲ ಆಗಿದೆ ಆಲ್ರೆಡಿ. ಈಗೆಲ್ಲ ಹೂವು ಇಟ್ಬಿಟ್ಟು ಪೂಜೆ ಮಾಡೋಣ. ಆಲ್ರೆಡಿ ಕಡಲೆಕಾಯಿ ಗೆಣಸೆಲ್ಲ ಬೇಯಿಸಿದ್ದೀನಿ. ಪೊಂಗಲ್ ಒಂದು ಮಾಡಬೇಕು. ಮಾಡಿದ್ಮೇಲೆ ಪೂಜೆ ಸ್ಟಾರ್ಟ್. ಪೂಜೆ ಎಲ್ಲ ಆಗಿದೆ. ಮತ್ತೊಮ್ಮೆ ನಮ್ಮ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಎಲ್ಲರಿಗೂ ಶುಭವಾಗಲಿ. ಇದು ಕೆಂಗೇರಿ ರಾಮೋಹಳ್ಳಿ ಹತ್ರ ಇರೋದು ಟೆಂಪಲ್ಲು. ಸೇಮ್ ತಿರುಪತಿಲಿ ಹೆಂಗಿದೆಯೋ ಹಾಗೆ ಇದೆ ದೇವಸ್ಥಾನ. ಅದರ ಒಳಗಡೆ ಎಂಟ್ರಿ ಇಲ್ಲ ಫೋನು, ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ತುಂಬ ಚೆನ್ನಾಗಿದೆ ಒಳಗಡೆ, ಎಲ್ಲ ದೇವ್ರುಗಳು ಇದೆ, ಚೆನ್ನಾಗಿದೆ. ಫ್ರೀ ಮಾಡಿಕೊಂಡು ಬಂದು ಹೋಗ್ಬೋದು ಒಂದಿನದ ಮಟ್ಟಿಗೆ. ಇಲ್ಲೇ ನಿಯರ್ ಬೈ ಮುಕ್ತಿನಾಗ ಟೆಂಪಲ್ ಇದೆ, ಅದನ್ನು ಮುಗಿಸ್ಕೋಬೋದು. ಆದರೆ ಅಕ್ಕಪಕ್ಕನೇ ಇದು ಇರೋದು. ತುಂಬ ಚೆನ್ನಾಗಿದೆ. ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇರೋದು. ಹೋಗೋಣ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ ವಾತಾವರಣ. ಒಂಥರ ಬೆಂಗಳೂರಿಂದ ಸ್ವಲ್ಪ ಈಚೆ ಬಂದರೆ ಫ್ರೆಶ್ ಅಪ್ ಆಗ್ಬೋದು ಅಷ್ಟೇ, ಇಲ್ಲ ಒಂದು ಫ್ರೆಶ್ ಮೈಂಡ್ ಅಷ್ಟೇ. ಗೋಶಾಲೆ ಎಲ್ಲ ಇದೆಯಂತೆ.
ಸಂಕ್ರಾಂತಿ ಹಬ್ಬದ ವಿಶೇಷ ದೇವಸ್ಥಾನ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಬ್ಲಾಗಲ್ಲಿ ಮೀಟ್ ಮಾಡೋಣ.